ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತು ವಿಡಿಯೋ ಮಾಡ್ತಿರೋ ವಿಚಾರ ಏನಪ್ಪಾ ಅಂತಂದರೆ, 1947 ಆಗಸ್ಟ್ 15ಕ್ಕೆ ನಮಗೇನು ಸ್ವಾತಂತ್ರ್ಯ ಬರುತ್ತೆ. ಆ ಸ್ವಾತಂತ್ರ್ಯ ಬರಬೇಕಾದ್ರೆ ಅದು ಬರೀ ನಮಗೆ ಅಹಿಂಸೆಯಿಂದ ಮಾತ್ರ ಸ್ವತಂತ್ರ ಬಂತ, ಒಂದು ಕಾಂಗ್ರೆಸ್ ಪಕ್ಷದ ಒಂದು ಹೋರಾಟದಿಂದ ಮಾತ್ರ ನಮ್ಗೆ ಏನಾದರೂ ಸ್ವತಂತ್ರ ಬಂತ, ಮಹಾತ್ಮ ಗಾಂಧಿಯವರ ಅಹಿಂಸೆ ಇದೊಂದರಿಂದ ಮಾತ್ರ ನಮಗೆ ಕಾಂಟ್ರಿಬ್ಯೂಷನ್ ಹೆಚ್ಚಿಗಿರೋದ್ರಿಂದ ನಮಗೆ ಸ್ವತಂತ್ರ ಬಂತ, ಯಾವುದೇ ರಕ್ತದ ಕುಳಿ ನಡೀಲಿಲ್ವಾ, ಯಾರದು ರಕ್ತ ಹರಿಲಿಲ್ವಾ, ಸೊ ಇದರಿಂದ ಬೇರೆ ನಾಯಕರುಗಳ ಕಾಂಟ್ರಿಬ್ಯೂಷನ್ ಏನೂ ಇರಲಿಲ್ವಾ, ಬಲಿದಾನಗಳಾಗಲಿಲ್ವಾ, ನಮ್ಮ ಇತಿಹಾಸದಲ್ಲಿ ಯಾವೆಲ್ಲ ನಾಯಕರುಗಳು ಎಷ್ಟೋ ಬಲಿದಾನಗಳನ್ನು ಕೊಟ್ಟಿದ್ರು, ಅದನ್ನೆಲ್ಲ ಯಾರನ್ನೆಲ್ಲ ಮರೆಮಾಚಿದೆ ಅನ್ನೋದ್ರ ಬಗ್ಗೆ, ಯಾರದ ಕಾಂಟ್ರಿಬ್ಯೂಷನ್ ಎಷ್ಟಿದೆ, ಮಹಾತ್ಮ ಗಾಂಧಿಯವರ ಪಾತ್ರ ಏನು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಎಕ್ಸ್ಪ್ಲೋರ್ ಮಾಡಿ ನಿಮಗೆ ಅದ್ರ ಬಗ್ಗೆ ಮಾಹಿತಿನ ತಿಳಿಸೋ ಪ್ರಯತ್ನವನ್ನು ಮಾಡ್ತೀನಿ. ಯಾವೆಲ್ಲ ಇತಿಹಾಸಕಾರರು ಯಾರನ್ನೆಲ್ಲ ಮರೆಮಾಚಿದ್ದಾರೆ, ರಿಯಲ್ ಹೀರೋಸ್ ಯಾರಿದ್ದಾರೆ, ಮತ್ತು ಯಾರನ್ನೆಲ್ಲ ಮಾಡದಿದ್ರು ಮಾಡಿರೋ ಥರ ವೈಭವೀಕರಿಸಿದ್ದಾರೆ ಇತಿಹಾಸದಲ್ಲಿ, ನಾವು ಓದಿರೋ ಇತಿಹಾಸದಲ್ಲಿ ನಾವು ಓದಬೇಕಾಗಿರೋ ಇತಿಹಾಸ ಯಾವುದು, ರಿಯಲ್ ಏನು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸೋ ಪ್ರಯತ್ನವನ್ನು ಮಾಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಮಗೇನು ಸ್ವಾತಂತ್ರ್ಯ ಬಂತು, ಅದು ಬರೀ ಅಹಿಂಸೆಯಿಂದ, ಅಹಿಂಸೆ ತತ್ವಗಳಿಂದ, ಅಹಿಂಸೆ ಸತ್ಯಾಗ್ರಹಗಳಿಂದನೇ ಬಂತ ಅಂತ ಒಂದೊಂದು ನಾವು ನೋಡ್ಕೊಳ್ತಾ ಹೋಗೋದಾದರೆ, ಮೊಟ್ಟ ಮೊದಲನೇ ಬಾರಿಗೆ 1857ರಲ್ಲಿ ಪ್ರಥಮ ಸ್ವತಂತ್ರ ಸಂಗ್ರಾಮ ಅನ್ನೋದು ನಡೆಯುತ್ತೆ. ಸ್ವತಂತ್ರ ಸಂಗ್ರಾಮವನ್ನು ಅದು ಯಾವ ಥರ ಅಂತಂದರೆ, ಆ ಬ್ರಿಟಿಷರು 1857ರಿಂದ ಸ್ವತಂತ್ರ ಸಂಗ್ರಾಮ ಏನು ನಡೀತದೆ, ಅದಾದಮೇಲೆ ಏನು 90 ವರ್ಷ ಆಳ್ವಿಕೆ ಮಾಡ್ತಾರೆ ನಮ್ಮ ಸ್ವತಂತ್ರ ಬರೋ ತನಕ ಅವರು ಪ್ರತಿದಿನ ನಿದ್ದೆ ಸರಿಯಾಗಿ ಮಾಡಿರೋದಿಲ್ಲ. ಅಷ್ಟು ಯಾವ ಯಾವ ಟೈಮಲ್ಲಿ ಎಲ್ಲಿ ಬ್ಲಾಸ್ಟ್ ಆಗುತ್ತೆ, ಯಾವ ಅಧಿಕಾರಿಗಳನ್ನು ಕೊಂದೋಗ್ತಾರೋ ಅಷ್ಟರ ಮಟ್ಟಿಗೆ ಆ ಸಂಗ್ರಾಮ ಅನ್ನೋದೇನು ನಿದ್ದೆಗೆಡಿಸಿರುತ್ತೆ ಅವ್ರಿಗೆ. ಸೊ ಅದಾರ ಹೇಳಿದ್ರೆ ನಾವು ಯಾವುದೇ ಸುಳ್ಳಾಗಲ್ಲ ಅಂತ ಹೇಳ್ಬೋದು. ಆ ಮಟ್ಟಿಗೆ ಅದು ಸ್ವತಂತ್ರ ಸಂಗ್ರಾಮ ಆ ಥರ 1857ರಲ್ಲಿ ಬಂದಿರುತ್ತೆ. ಅವ್ರೇನು ಇನ್ನೇನು ಬಿಟ್ಕೊಡ್ಬೇಕು ಅನ್ನೋ ರೇಂಜ್ಗೆ ಅಷ್ಟರ ಮಟ್ಟಿಗೆ ಅದು ಸಂಗ್ರಾಮ ಆಗಿರುತ್ತೆ. ಆದರೆ ಕೆಲವೊಂದು ಈ ಬ್ರಿಟಿಷರ ಬೂಟ್ ನೆಕ್ಕುವಂಥ ಇತಿಹಾಸಕಾರರು ಏನು ಮಾಡ್ತಾರೆ ಅಂದರೆ, ಅದನ್ನ ಒಂದು ಸಿಪಾಯಿ ದಂಗೆ ಅಂತ, ಸಿಪಾಯಿಗಳು ಇದು ದಂಗೆ ಎದ್ದಿರೋದು ಅಂತ ಹೇಳ್ಬಿಟ್ಟು ಆ ರೀತಿ ಅದನ್ನ ವೈಭವೀಕರಿಸ್ಲಿಕ್ಕೆ ಹೋಗ್ತಾರೆ. ಅದಾದಮೇಲೆ ನಾವು ಏನು ಚಿಕ್ಕವಾಗಿಂದ ಇತಿಹಾಸದ ಪುಟಗಳಲ್ಲಿ ಓದ್ಕೊಂಡು ಬರ್ತಾ ಇದೀವಲ್ಲ, ಮಹಾತ್ಮ ಗಾಂಧೀಜಿಯವರು ಕಾಂಟ್ರಿಬ್ಯೂಷನ್ ತುಂಬ ಇದೆ, ಅವ್ರ ಕೊಡುಗೆ ಜಾಸ್ತಿ ಇದೆ, ಅವರ ಅಹಿಂಸಾ ಸತ್ಯಾಗ್ರಹಗಳಿಂದ, ಆಂದೋಲನಗಳಿಂದ, ಅವರ ಅಹಿಂಸೆ ಹೋರಾಟದಿಂದಲೇ ನಮಗೆ ಸ್ವತಂತ್ರ ಬಂದಿರೋದಲ್ಲ ಅಂತ ಹೇಳ್ಕೊಡ್ತಿದ್ರಲ್ಲ, ಏನು ವೈಭವೀಕರಿಸೋದಲ್ಲ ನಾವು ಓದಿರ್ತಕ್ಕಂಥ ಇತಿಹಾಸದ ಪುಸ್ತಕಗಳು, ಅದೆಷ್ಟು ಮಟ್ಟಿಗೆ ಸತ್ಯ ಅಂತ ನಾವು ಇಲ್ಲಿ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ನಾವು ಮುಂದಿನ ದಿನಗಳಲ್ಲಿ ಇತಿಹಾಸದ ಬಗ್ಗೆ ಓದ್ತಾ ಹೋಗ್ತೀವಿ ಅಂತ ಅಂದಾಗ ಅವ್ರನ್ನ ಒಂದೊಂದೇ ಎಕ್ಸ್ಪ್ಲೋರ್ ಆಗ್ತಾ ಹೋಗುತ್ತೆ. ಅದಾದಮೇಲೆ ಬರೀ ಕಾಂಗ್ರೆಸ್ ಪಾರ್ಟಿಯಿಂದ ಅತಿ ಹೆಚ್ಚು ಕಾಂಟ್ರಿಬ್ಯೂಷನ್ ಕೊಟ್ಟಿರೋದು, ಅಲ್ಲಿಂದಲೇ ಸ್ವತಂತ್ರ ಹೋರಾಟ ಆಗಿರೋದು, ಅದಾದಮೇಲೆ ನೆಹರು ಅವರಿಂದ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಅವೆಲ್ಲ ನಾವು ಒಂದೊಂದೇ ಓದ್ತಾ ಹೋಗ್ಬೇಕಾದ್ರೆ ರಿಯಲ್ ಅಂದರೆ ಸತ್ಯಾಸತ್ಯತೆ ಏನನ್ನೋದು ನಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ಫಸ್ಟು ಅಂತಂದರೆ 1857ರಲ್ಲಿ ಏನು ಪ್ರಥಮ ಸ್ವತಂತ್ರ ಸಂಗ್ರಾಮ ನಡೆಯಿತು, ಅಲ್ಲಿಂದ 90 ವರ್ಷ 1947ರ ತನಕ ಅಧಿಕಾರ ಹಸ್ತಾಂತರ ಆಗೋ ತನಕ ಏನು ಆಳ್ವಿಕೆಯನ್ನು ಮಾಡ್ತಾರಲ್ಲ ಅವರು, ಅದಕ್ಕೂ ಬಿಫೋರ್ ಅಂದರೆ 1857ಕ್ಕಿಂತ ಮೊದಲು ಯಾವ ರೀತಿ ಮಾಡ್ತಿದ್ರು ಆ ರೀತಿ ಮಾಡೋಕ್ಕಾಗಿರೋದಿಲ್ಲ. ಅವ್ರಿಗೆ ಎಲ್ಲಿ ಯಾವ ಬ್ಲಾಸ್ಟ್ ಆಗ್ತಾ ಇರುತ್ತೋ, ಯಾವ ಅಧಿಕಾರಿಗಳನ್ನು ಕೊಡ್ತಾರೋ, ಇದೇ ಅವ್ರ ಎದೆ ಬಡಿತದೆ, ಅವ್ರ ಮೈಂಡ್ ಸೆಟಲ್ಲಿ ಅದೇ ಇರುತ್ತೆ. ಅದಾದಮೇಲೆ ಅಷ್ಟು ಫ್ರೀಯಾಗಿ ಅವ್ರ ಆಳ್ವಿಕೆಯನ್ನು ಮಾಡಲಿಕ್ಕೂ ಆಗೋದಿಲ್ಲ. ಅತಿ ಹೋರಾಟಗಳು ಕೂಡ ಅಷ್ಟೇ ಉದ್ವಿಗ್ನ ಪರಿಸ್ಥಿತಿಯನ್ನು ಆಗ್ತಾ ಹೋಗುತ್ತೆ. ಇನ್ನು ನಾವು ಸತ್ಯಾಸತ್ಯತೆಯನ್ನು ತಿಳ್ಕೊಳಕ್ಕೆ ಹೋಗೋದಾದರೆ, ಇತ್ತೀಚೆಗೆ ಅಂದರೆ ಕೆಲವು ವರ್ಷಗಳ ಹಿಂದೆ ಸುಭಾಷ್ ಚಂದ್ರ ಬೋಸ್ ಅವರ ಬಗ್ಗೆ ಬಿಡುಗಡೆಯಾಗಿರ್ತಕ್ಕಂಥ ಡಿಕ್ಲಾಸಿಫಿಕೇಶನ್ ಫೈಲ್ಸ್ ಆಗಿರ್ಬೋದು, ಅದಾದಮೇಲೆ ಜನರಲ್ GD Bakshi ಅವರು ಬರೆದಿರ್ತಕ್ಕಂಥ ಪುಸ್ತಕ bose an indian sumurai ಅನ್ನೋದನ್ನ ಓದಬೇಕಾದ್ರೆ ನಮ್ಗೆ ಇದ್ರ ಬಗ್ಗೆ ಸತ್ಯತೆ ಇನ್ನೂ ನಮಗೆ ಚೆನ್ನಾಗಿ ಗೊತ್ತಾಗುತ್ತೆ. ಅದಾದಮೇಲೆ ನಮಗೇನು ಸ್ವತಂತ್ರ ಬರುತ್ತಲ್ಲ 1947ರಲ್ಲಿ, ಸೊ ಅವಾಗ ಏನು ಪ್ರಧಾನಿ ಆಗಿರ್ತಾರೆ ಇಂಗ್ಲೆಂಡ್ ಪ್ರಧಾನಿ ಕ್ಲೆಮೆಂಟ್ ಅಟ್ಲಿ ಅವರು, ಅವ್ರು ಕೊಟ್ಟಿರ್ತಕ್ಕಂಥ ಒಂದು ಹೇಳಿಕೆಗಳನ್ನು ಗಮನಿಸೋದಾದ್ರೆ ಇತಿಹಾಸ ಬೇರೊಂದೆಡೆಗೆ ತಿರುಚಿದ ರೀತಿ ನಮಗೆ ಅದು ಭಾಸವಾಗುತ್ತೆ. 1956ರಲ್ಲಿ ಏನು ಕ್ಲೆಮೆಂಟ್ ಅಟ್ಲಿ ಅವರು ಭಾರತಕ್ಕೆ ಬಂದಿರ್ತಾರೆ. ಭಾರತಕ್ಕೆ ಬಂದಿರಬೇಕಾದ್ರೆ ಆವಾಗಿನ ಅಂದರೆ 1956ರಲ್ಲಿ ಬೆಂಗಾಲ್ ಆಕ್ಟಿಂಗ್ ಗವರ್ನರ್ ಆಗಿರ್ತಕ್ಕಂಥ ಜಸ್ಟಿಸ್ PB ಚಕ್ರವರ್ತಿ ಅವರು ಅವ್ರ ಹತ್ರ ಇವರು ಉಳ್ಕೊಂಡಿರ್ತಾರೆ 2 ದಿವಸ. ಅಂದರೆ ಅವರು ಚಕ್ರವರ್ತಿಯವರು ಒಂದು ಪತ್ರವನ್ನು ಬರೆದು ಅದರಲ್ಲಿ ಹೇಳಿರ್ತಾರೆ. ಅವ್ರು ಏನಂತಂದರೆ 2 ದಿವಸ ಅವ್ರ ಹತ್ರ ಅತಿಥಿಯಾಗಿ ಅವರು ಉಳ್ಕೊಂಡಿರ್ತಾರೆ. ನಾನು ಸ್ವತಂತ್ರ ಸಂಗ್ರಾಮದ ಬಗ್ಗೆ ನಾನು ಅವ್ರ ಜೊತೆ ಪ್ರಸ್ತಾಪವನ್ನು ಕೊಡ್ತಾ ಮಾಡ್ತೀನಿ. ನೀವು 1947ರಲ್ಲಿ ಅಧಿಕಾರವನ್ನು ಹಸ್ತಾಂತರ ಮಾಡಬೇಕಾದ್ರೆ ನಿಮ್ಗೆ ಏನಕ್ಕೆ ಅದು ಪ್ರಮುಖ ಕಾರಣ ಏನು ಅಂತ ಕೇಳ್ತೀನಿ ನಾನು. ಅವ್ರ ಮುಂದೆ ಕೆಲವೊಂದು ಪ್ರಶ್ನೆಗಳನ್ನು ಮುಂದಿಡ್ತೀನಿ. ಅದೇನು ಅಂತಂದರೆ, 1945ರಲ್ಲಿ ಸೆಕೆಂಡ್ ವರ್ಲ್ಡ್ ವಾರ್ ಕೂಡ ನೀವು ಗೆದ್ದಿರುತ್ತೆ, ನಿಮ್ಗೆ ಯಾವುದೇ ರೀತಿಯ ಪ್ರೆಷರ್ಸು ಆ ಥರ ಇರೋದಿಲ್ಲ. ಅದಾದಮೇಲೆ ಏನು ಕ್ವಿಟ್ ಇಂಡಿಯಾ ಚಳುವಳಿಯನ್ನು ಏನು ಸ್ವತಃ ಮಹಾತ್ಮ ಗಾಂಧಿಯವರು ಸ್ಟಾರ್ಟ್ ಮಾಡಿರ್ತಾರೆ, ಅದು ನಿಮ್ಗೆ ಅಷ್ಟೊಂದು ಎಫೆಕ್ಟ್ ಏನು ಇಂಪ್ಯಾಕ್ಟ್ ಏನು ಮಾಡಿರೋದಿಲ್ಲ. ಅದಾದಮೇಲೆ ನಿಮಗೇನು ನಮ್ಮ ಕಡೆಯಿಂದ ಕೂಡ ಆ ಥರ ನಿಮಗೇನು ಪ್ರೆಷರ್ಸು ಆ ಕಡೆ ಇರೋದಿಲ್ಲ. ಇಷ್ಟೆಲ್ಲ ಇರಬೇಕಾದ್ರೆ ನೀವು ಯಾವ ಕಾರಣಕ್ಕೋಸ್ಕರ ನೀವು ಆ ಟೈಮಲ್ಲಿ ಅದನ್ನು ಅಧಿಕಾರವನ್ನು ಹಸ್ತಾಂತರ ಮಾಡ್ತೀರಾ, ಸ್ವತಂತ್ರವನ್ನು ಬಿಟ್ಟು ಕೊಡ್ತೀರಾ? ನೀವು ಕಾರಣಕ್ಕೆ ಹೋಗ್ಬೇಕಾದ್ರೆ ಏನು ಕಾರಣ ಆಗುತ್ತೆ, ನಿಮಗೆ ಬಲವಾದ ಕಾರಣ ಏನು ಇದಕ್ಕೆ ಅಂತ ಕೇಳೋದಾದ್ರೆ ಅವರು ಈ ಥರ ಉತ್ತರ ಮಾಡ್ತಾರೆ ಅಂತ ಅವರು ಅದರಲ್ಲಿ ಮೆನ್ಷನ್ ಮಾಡಿರ್ತಾರೆ. ಏನು ಕ್ಲೈಮೇಟ್ ಅಟ್ಲಿ ಅವರು ರಿಟರ್ನ್ ಹೇಳಿಕೆಯನ್ನು ಹೇಳಿರ್ತಾರಲ್ಲ, ಅಲ್ಲಿ ಬಂದ್ಬಿಟ್ಟು ಅವ್ರೇನಂತಂದರೆ 1947ರಲ್ಲಿ ಅಧಿಕಾರ ಹಸ್ತಾಂತರ ಮಾಡಬೇಕಾದ್ರೆ ಅವ್ರಿಗೆ ಯಾವುದೇ ರೀತಿಯಾದ ಎಕ್ಸ್ಟರ್ನಲ್ ಪ್ರೆಷರ್ಸ್ ಏನಿರೋದಿಲ್ಲ. ಅವರು ಆಟೋಮೆಟಿಕ್ಕಾಗಿ ಅವ್ರ ಮಿತ್ರ ಪಕ್ಷಗಳಲ್ಲೇ ಗೆದ್ದಿರ್ತಾರೆ. ಅವ್ರಿಗೇನು ಸೆಕೆಂಡ್ ವರ್ಲ್ಡ್ ವಾರಲ್ಲಿ ಆಗಿರುತ್ತೆ. ಅದಾದಮೇಲೆ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಏನು ಸುಭಾಷ್ ಚಂದ್ರ ಬೋಸ್ ಅವರು ಇರ್ತಾರಲ್ವ, ಅವ್ರು ಸುಭಾಷ್ ಚಂದ್ರ ಬೋಸ್ ಅವರು ಸೈನ್ಯ ಏನು ಕಟ್ಟಿರ್ತಾರೆ ಅದು ತುಂಬ ಅವ್ರ ಮೇಲೆ ಇಂಪ್ಯಾಕ್ಟ್ ಆಗಿ ಪ್ರೆಷರನ್ನು ಕ್ರಿಯೇಟ್ ಆಗ್ತಾ ಇರುತ್ತೆ. ಅದಾದಮೇಲೆ 1857ರಲ್ಲಿ ಪ್ರಥಮ ಸ್ವತಂತ್ರ ಸಂಗ್ರಾಮ ಏನು ನಡೆದಿರುತ್ತಲ್ಲ, ಮತ್ತೆ ಅದೇ ರೀತಿಯಾದ ಮತ್ತೊಂದು ಸಂಗ್ರಾಮ ನಡೆಯೋ ಮುನ್ಸೂಚನೆಗಳು ಬಂದಿರ್ತದೆ. ಅದಾದಮೇಲೆ ಅವ್ರೇನು ನೇವಿ ಇರುತ್ತಲ್ಲ, ನೇವಿ ಫೋರ್ಸು, ಅದರಲ್ಲೂ ಅವ್ರಿಗೆ ಒಗ್ಗಟ್ಟು ಅನ್ನೋದು ಕಾಣೋದಿಲ್ಲ. ಅಂದರೆ ಸಿಪಾಯಿಗಳು ಮತ್ತೆ ದಂಗೆ ಏಳೋ ಪರಿಸ್ಥಿತಿಯಲ್ಲಿರ್ತಾರೆ. ಅಂದರೆ ಇವರೇನು ಬ್ರಿಟಿಷ್ ಅಧಿಕಾರಿಗಳ ಮಾತನ್ನ ಕೇಳ್ತಾ ಇರೋದಿಲ್ಲ. ಅವಾಗ ಮತ್ತೆ ಆ ರೀತಿಯಾದ ಏನು ಪರಿಸ್ಥಿತಿ ಬರ್ಬೋದು ಅನ್ನೋದು ಅವರಿಗೆ ಭಾಸವಾಗಿರುತ್ತೆ ಅಂತ ಹೇಳ್ಬಿಟ್ಟು ಅವರು ಹೇಳಿಕೆಯನ್ನು ಕೊಡ್ತಾರೆ. ಎಲ್ಲ ಹೇಳಿಕೆಗಳಾದ ಮೇಲೆ ನಾನು ಮತ್ತೊಂದು ಕ್ವಶನ್ ಅನ್ನು ಕೇಳ್ತೀನಿ ಅಂತ ಅವರವರು ವರ್ಣನೆ ಏನು ಮಾಡ್ತಾರೆ, ಏನು PB ಚಕ್ರವರ್ತಿ ಅವರು ಇರ್ತಾರಲ್ಲ, ಸೊ ಆಕ್ಟಿಂಗ್ ಗವರ್ನರು, ಸೊ ಅವರು ಇಷ್ಟೆಲ್ಲ ಸ್ವತಂತ್ರ ಸಂಗ್ರಾಮ ಆಗಬೇಕಾದ್ರೆ ಮತ್ತೆ ಸ್ವತಂತ್ರ ಅಧಿಕಾರ ಹಸ್ತಾಂತರ ಮಾಡಬೇಕಾದ್ರೆ ಮಹಾತ್ಮ ಗಾಂಧಿಯವರ ಕಾಂಟ್ರಿಬ್ಯೂಷನ್ ಏನಿಲ್ವಾ ಅಂತ ಕೇಳೋದಾದ್ರೆ, ಸೊ ಅವರು ತುಸು ನಕ್ಬಿಟ್ಟು ಅವ್ರು ಹೇಳ್ತಾರೆ ಮಿನಿಮಲ್ ಕಾಂಟ್ರಿಬ್ಯೂಷನ್ ಅಂತ ಹೇಳ್ಬಿಟ್ಟು ಅಂತ ಅವರು ವರ್ಣನೆ ಏನು ಮಾಡ್ತಾರೆ ಅಂದರೆ ಜಸ್ಟ್ ಮಿನಿಮಲ್ ಕಾಂಟ್ರಿಬ್ಯೂಷನ್ ಮಹಾತ್ಮ ಗಾಂಧಿ ಅವರದ್ದು ಇರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೇಳಿಕೆ ಕೊಡ್ತಾರೆ.
ಸೆಕೆಂಡ್ ವರ್ಲ್ಡ್ ವಾರನ್ನು ವಿನ್ ಆಗಿರ್ತಕ್ಕಂಥ ಇಂಗ್ಲೆಂಡ್ ಆಗಿರ್ಬೋದು ಮತ್ತು ಅಮೆರಿಕ ಆಗಿರ್ಬೋದು, ಅವರು ಶತ್ರು ಸೈನಿಕರುಗಳನ್ನು ಶಿಕ್ಷಿಸಬೇಕು ಅಂತ ಅವರು ಯೋಚನೆಯನ್ನು ಮಾಡಿರ್ತಾರೆ. ಆವಾಗ ajad indh fouz ಏನು ನಾಯಕರುಗಳಿರ್ತಾರಲ್ಲ, ಸೊ ಅಧಿಕಾರಿಗಳು, ಸೊ ಅವ್ರನ್ನ ಅವರು ಶಿಕ್ಷಿಸಬೇಕು ಅವ್ರಿಗೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಒಂದು ದೇಶದ್ರೋಹದಾಗಿರ್ಬೋದು, ಅತ್ಯಾಚಾರದ ಈ ಥರ ಎಲ್ಲ ಅವ್ರನ್ನ ಬ್ಲೇಮ್ ಮಾಡಿಬಿಟ್ಟು ಅವ್ರನ್ನ ಅವ್ರಿಗೆ ಶಿಕ್ಷೆ ಕೊಡಬೇಕು ಅಂತ ಹೇಳ್ಬಿಟ್ಟು ಸೊ ರೆಡ್ ಫೋರ್ಟ್ ಟ್ರಯಲ್ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಅದು ajad indh fouz ಏನಿರುತ್ತಲ್ಲ, ಸುಭಾಷ್ ಚಂದ್ರ ಅವರ ಬೋಸ್ ಅವರು ತಯಾರು ಮಾಡಿರ್ತಕ್ಕಂಥ ಸೈನ್ಯ, ಆ ಅಧಿಕಾರಿಗಳು ಶಾ ನವಾಜ್ ಖಾನ್ ಆಗಿರ್ಬೋದು, PK Sehgal ಆಗಿರ್ಬೋದು, ಮತ್ತು GS Dhillon, ಇವ್ರನ್ನೆಲ್ಲ ಅಲ್ಲಿ ಸೇರಿಸಿ ಏನು ಅದನ್ನ ಕರೀತಾರಲ್ಲ ರೆಡ್ ಫೋರ್ಟ್ ಟ್ರಯಲ್ ಅಂತ. ಸೊ ಅವ್ರನ್ನ ಶಿಕ್ಷೆ ಮಾಡೋದಕ್ಕೆ ಇವರು ಉತ್ಸುಕರಾಗಿರ್ತಾರೆ. ಏನು ಆ ಕಡೆ ಸೆಕೆಂಡ್ ವರ್ಲ್ಡ್ ವಾರ್ ಗೆದ್ದಿರ್ತಾರೆ, ಅದಾದಮೇಲೆ ಶತ್ರು ಸೈನ್ಯದ ಸೈನಿಕರನ್ನ ನಾವು ಶಿಕ್ಷಿಸಬೇಕು ಅನ್ನೋ ಉತ್ಸುಕದಲ್ಲಿ ಇರ್ತಾರೆ. ಇದನ್ನೆಲ್ಲ ಕಂಡಿರ್ತಕ್ಕಂಥ ಏನು ಇಂಡಿಯನ್ ಸೋಲ್ಜರ್ಸ್ ಏನಿರ್ತಾರಲ್ಲ, ಬ್ರಿಟಿಷ್ ಸೈನ್ಯದಲ್ಲಿ ಏನು ನೇವಿಯಲ್ಲಿ ಇರ್ತಾರಲ್ಲ, ಅವ್ರಿಗೆಲ್ಲ ಇದನ್ನೆಲ್ಲ ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅವರೆಲ್ಲ. ಸೊ ಇದನ್ನೆಲ್ಲ ವಿರೋಧ ಮಾಡ್ತಾ ಇರ್ತಾರೆ. ಸೊ ಇದನ್ನೆಲ್ಲ ವಿರೋಧ ಮಾಡ್ತಾ ಇರಬೇಕಾದ್ರೆ ಮತ್ತೆ ಅವರು ಇದನ್ನೆಲ್ಲ ವಿರೋಧ ಮಾಡಬೇಕಾದ್ರೆ ಮತ್ತೆ ajad indh fouz ಸೈನಿಕರೆಲ್ಲ ಏನಿರ್ತಾರೆ ಅದನ್ನೆಲ್ಲ ಅವರೆಲ್ಲ ತುಂಬ ಹೋರಾಟ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅದಾದಮೇಲೆ ಮುಂಬೈಯಲ್ಲೆಲ್ಲ ಬಂದ್ಬಿಟ್ಟು ಸುಭಾಷ್ ಚಂದ್ರ ಅವರ ಚಿತ್ರಪಟಗಳನ್ನ ಇಟ್ಕೊಂಡು ಹೋರಾಟ ಮಾಡೋದಾಗಿರ್ಬೋದು, ಅವರು ajad indh fouz ಸೈನ್ಯದ ಸ್ಲೋಗನ್ಸ್ಗಳನ್ನು ಹೇಳೋದು, ಇವೆಲ್ಲ ಮಾಡಬೇಕಾದ್ರೆ ಅದು ನೇವಿಯಲ್ಲಿರ್ತಕ್ಕಂಥ ಇಂಡಿಯನ್ ಸೋಲ್ಜರ್ಸ್ ಏನಿರ್ತಾರೆ ಬ್ರಿಟಿಷ್ ಸೈನ್ಯದಲ್ಲಿ, ಅವರು ಸುಮಾರು 3000 ಅಷ್ಟು ಜನಗಳೇನು ಮಾಡ್ತಾರೆ ಅಂತಂದರೆ ಮತ್ತೆ ಅವರು ಏನು ಬ್ರಿಟಿಷ್ ಅಧಿಕಾರಿಗಳ ವಿರುದ್ಧ ಹೋರಾಟ ಮಾಡಲಿಕ್ಕೆ ಶುರು ಮಾಡ್ತಾರೆ. ಸೊ ಅವರು ಶುರು ಮಾಡಬೇಕಾದ್ರೆ ಇವ್ರಿಗೆ ಏನು ಅನಿಸುತ್ತೆ ಅಂತಂದರೆ ಮತ್ತೆ ಇದೊಂದು ಸೆಕೆಂಡ್ ಇಂಡಿಯನ್ ಫ್ರೀಡಮ್ ಫೈಟ್ ಆಗ್ಬಿಡುತ್ತೆ. ಅಂದರೆ ಏನು 1857ರಲ್ಲಿ ನಡೆದಿರುತ್ತಲ್ಲ ಪ್ರಥಮ ಸ್ವತಂತ್ರ ಸಂಗ್ರಾಮ, ಮತ್ತೊಂದು ಆ ರೀತಿ ದಾರಿ ಮಾಡಿಕೊಡೋ ಪರಿಸ್ಥಿತಿಗೆ ಸೊ ಅಷ್ಟೊಂದು ಉದ್ವಿಗ್ನತೆಯನ್ನು ಎದುರಿಸಬೇಕಾಗುತ್ತೆ ಇವರು ಆ ಟೈಮಲ್ಲಿ. ಇವ್ರನ್ನೇನು ಅಧಿಕಾರಿಗಳನ್ನ ಶಿಕ್ಷಿಸಬೇಕಾದ್ರೆ ಅಲ್ಲೆಲ್ಲ ಹೋರಾಟಗಳು ಆ ಲೆವೆಲ್ಗೆ ಉದ್ವಿಗ್ನತೆಯನ್ನು ಕ್ರಿಯೇಟ್ ಮಾಡಿರ್ತಾರೆ ಅಂತಲೇ ಹೇಳ್ಬೋದು. 1946ರಲ್ಲಿ ಇಂಡಿಯನ್ ಇಂಟೆಲಿಜೆನ್ಸ್ ಬ್ರಿಟಿಷರಿಗೆ ಒಂದು ರಿಪೋರ್ಟ್ ಗೊತ್ತಾಗುತ್ತೆ. ಏನಂತಂದರೆ ಬ್ರಿಟಿಷ್ ಅಧಿಕಾರಿಗಳು ಕೊಡ್ತಿರ್ತಕ್ಕಂಥ ಯಾವುದೇ ಆಜ್ಞೆಗಳನ್ನು ಯಾವುದೇ ರೀತಿಯ ಸೈನಿಕರು ಕೂಡ, ಇಂಡಿಯನ್ ಸೈನಿಕರು ಕೂಡ ಪಾಲಿಸ್ತಾ ಇಲ್ಲ, ಯಾವುದೇ ಸಂದರ್ಭದಲ್ಲಾಗಲೂ ಅವ್ರು ದಂಗೆ ಏಳ್ಬೋದು ಅನ್ನೋ ಇಂಟೆಲಿಜೆನ್ಸ್ ರಿಪೋರ್ಟ್ ಅನ್ನೋದು ಇವ್ರಿಗೆ ಗೊತ್ತಿರೋದು. ಅದಲ್ಲದೆ ಇಂಡಿಯಾ ಬ್ರಿಟಿಷರಿಗೆ ಆಲ್ರೆಡಿ ಒಂದು ಎಕ್ಸ್ಪೀರಿಯನ್ಸ್ ಇರುತ್ತೆ. 1857ರಲ್ಲಿ ಏನು ಪ್ರಥಮ ಸ್ವತಂತ್ರ ಸಂಗ್ರಾಮ ನಡೆದಿರುತ್ತಲ್ಲ, ಅದರ ಎಕ್ಸ್ಪೀರಿಯನ್ಸ್ ಅವ್ರಿಗೆ ಈಗಾಗಲೇ ಆಗಿರುತ್ತೆ. ಅದಾದಮೇಲೆ ಇನ್ನೊಂದು ವಿಚಾರ ಏನಪ್ಪ ಅಂತಂದ್ರೆ, ಆಗಾಗಲೇ 1945ರಲ್ಲಿ ಏನು ಸೆಕೆಂಡ್ ವರ್ಲ್ಡ್ ವಾರ್ ಗೆದ್ದಿರ್ತಾರಲ್ಲ, ಗೆದ್ದಿರಬೇಕಾದ್ರೆ ನಮ್ಮ ಬ್ರಿಟಿಷರು ನಮ್ಮ ಭಾರತೀಯರನ್ನ ಸೇರಿಸ್ಕೊಂಡಿರ್ತಾರೆ ಸೈನ್ಯಕ್ಕೆ ಹೋರಾಡಬೇಕಂತ ಹೇಳ್ಬಿಟ್ಟು. ಸೊ ಅವಾಗ ನಮ್ಮ ಭಾರತ ಸೈನಿಕರ ಶೌರ್ಯ ಪರಾಕ್ರಮಗಳನ್ನು ಅವ್ರು ನೋಡಿರ್ತಾರೆ. ಏನು ರಾಯಲ್ ಇಂಡಿಯನ್ ಆರ್ಮಿ ಅಂತ ಏನಿರುತ್ತೆ, ಸೊ ಅದರಲ್ಲಿ ಬಂದ್ಬಿಟ್ಟು 40,000 ಜನ ಮಾತ್ರ ಬ್ರಿಟಿಷ್ ಸೈನಿಕರು ಇರ್ತಾರೆ. ಅದಾದಮೇಲೆ 2.5 ಲಕ್ಷದಷ್ಟು ಸೈನಿಕರು ನಮ್ಮ ಭಾರತೀಯರೇ ಆಗಿರ್ತಾರೆ. ಇವರಲ್ಲೆಲ್ಲ ಭಿನ್ನಾಭಿಪ್ರಾಯಗಳು ಹುಟ್ಟಿರ್ತದೆ, ಅವರೆಲ್ಲ ದಂಗೆ ಏಳೋ ಸ್ಟೇಜಲ್ಲಿ ಇರ್ತಾರೆ.
ಫಾರ್ ಇನ್ ಕೇಸ್ ಏನಾದರೂ ಬ್ರಿಟಿಷರ ವಿರುದ್ಧ ಅವರು ನಮ್ಮ ಸೈನಿಕರು ಏನಾದರೂ ದಂಗೆ ಎದ್ದೀರ ಅಂತಂದರೆ ಇವ್ರನ್ನ ಕಂಟ್ರೋಲ್ ಮಾಡೋದಕ್ಕಂತೂ ಸಾಧ್ಯನೇ ಇರೋದಿಲ್ಲ. ಯಾಕಂತಂದರೆ ಅಲ್ಲಿ ರೇಷಿಯೋನ ಕಂಪೇರ್ ಮಾಡ್ಕೊಳ್ಳೋದಾದರೆ ಅವ್ರು 40,000, ನಮ್ಮೂರು 2.5 ಲಕ್ಷ ಸುಮಾರು ಇರ್ತಾರೆ. ಅದಾದಮೇಲೆ ಈ 40,000 ಜನರು ನೋಡಿಯೋದಕ್ಕೆ ಸುಮಾರು 20,000 ಅಷ್ಟು ಜನ ಆದರೆ ನಮ್ಮ ಸೈನಿಕರು ಸಾಕಾಗುತ್ತೆ. ಯಾಕಂತಂದರೆ ಅವ್ರು ಅಷ್ಟು ರೀತಿ ನಮ್ಮ ಧೈರ್ಯ, ಪರಾಕ್ರಮಶಾಲಿಗಳನ್ನ, ನಮ್ಮ ಶಕ್ತಿಯನ್ನು, ನಮ್ಮ ಸೈನಿಕರ ಶಕ್ತಿಯನ್ನು ಸೆಕೆಂಡ್ ವರ್ಲ್ಡ್ ವಾರಲ್ಲಿ ಅವ್ರು ನೋಡಿರ್ತಾರೆ. ಅದಾದಮೇಲೆ 1857ರಲ್ಲಿ ಅವ್ರು ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ. ಸೊ ಹೀಗೆಲ್ಲ ಇರಬೇಕಾದ್ರೆ ಮತ್ತೆ ರಾಯಲ್ ಇಂಡಿಯನ್ ಆರ್ಮಿಯಲ್ಲಿ ಮತ್ತೆ ಭಿನ್ನಾಭಿಪ್ರಾಯಗಳನ್ನ ಮಾಡಿ ಅದನ್ನೆಲ್ಲ ದಂಗೆ ಏಳಿಸೋದಕ್ಕೆ ಸುಭಾಷ್ ಚಂದ್ರ ಅವರು ತುಂಬ ಪ್ರಭಾವ ಬೀರ್ತಾರೆ ಅದರಲ್ಲಿ. ಅಂದರೆ ರಾಯಲ್ ಇಂಡಿಯನ್ ಆರ್ಮಿ ಏನಿರುತ್ತಲ್ಲ ಅದರಲ್ಲಿ ಅವ್ರು ದಂಗೆ ಏಳೋ ಥರ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಏನು ಕ್ಲೈಮೇಟ್ ಅಟ್ಲಿ ಅವರು ಕೊಟ್ಟಿರ್ತಾರಲ್ಲ, ಅವ್ರ ಹೇಳಿಕೆ ಇದಕ್ಕೆ ಸಾಕ್ಷಿ ಆಗುತ್ತೆ. ಇನ್ ಫಾರ್ ಸಪೋಸ್ ಏನಾದರೂ ನಮ್ಮ ಬ್ರಿಟಿಷರ್ಸು ನಮ್ಮ ಇಂಡಿಯನ್ಸ್ನ ರೂಲ್ ಮಾಡಬೇಕು ಅಂತ ಏನಾದರೂ ಅವರು ಏನು ನಮಗಿರತಕ್ಕಂಥ ಮಿಲಿಟ್ರಿ ಏನು ಸ್ಟ್ರೆಂತ್ ಇರುತ್ತೆ ಅದನ್ನ ಬ್ಯಾಲೆನ್ಸ್ ಮಾಡಬೇಕು ಅಂತ ಫಾರ್ ಎಕ್ಸಾಂಪಲ್ ಏನಾದರೂ ಅವರು ಅವ್ರ ದೇಶದಿಂದ ಮತ್ತೆ ಸೈನಿಕರನ್ನ ಕರ್ಕೊ ಬರ್ತಾರೆ ಅಂತ ಅನ್ನೋದಾದರೆ ಅಲ್ಲಿ ಏನು ಸೆಕೆಂಡ್ ವರ್ಲ್ಡ್ ವಾರ್ ಆಗಿರುತ್ತೆ, ಅಲ್ಲಿ ಎರಡೂ ಕಡೆಗಳಂದರೆ ಸೋತ ಬಣ ಆಗಿರ್ಬೋದು, ಗೆದ್ದಿರ್ತಕ್ಕಂಥ ಮಿತ್ರ ಪಕ್ಷ ಶತ್ರು ಪಕ್ಷ ಎರಡೂ ಕಡೆಗಳಿಂದ ತುಂಬ ಲಾಸ್ ಅನ್ನೋದು ಆಗಿರುತ್ತೆ. ಸೊ ಅವ್ರು ಅಷ್ಟನ್ನು ಅಫೋರ್ಡ್ ಮಾಡೋದಕ್ಕೂ ಆಗಿರೋದಿಲ್ಲ. ಅಷ್ಟು ಜನರನ್ನು ತಗೊಂಡು ಬಂದು ಮತ್ತೆ ಇಲ್ಲಿ 2.5 ಲಕ್ಷ ಜನಕ್ಕೆ ಸರಿಸಮಾನವಾಗಿ ಓಡುವಂಥ ಸೈನ್ಯವನ್ನು ನಿರ್ಮಿಸುವ ಅಷ್ಟು ಕೆಪಾಸಿಟಿ ಅವ್ರಿಗಿರೋದಿಲ್ಲ. ಮತ್ತು ಅಲ್ಲಿಂದ ಇಲ್ಲಿ ಕರ್ಕೊಬರೋ ಅಷ್ಟು ಆರ್ಥಿಕ ಸ್ಥಿಮಿತನ ಅವ್ರಿಗಿರೋದಿಲ್ಲ. ಮತ್ತೊಂದು ದೇಶವನ್ನು ಆಳ್ವಿಕೆ ಮಾಡಬೇಕು ಅನ್ನುವಷ್ಟು ಆರ್ಥಿಕ ಪರಿಸ್ಥಿತಿ ಅವರಲ್ಲಿ ಇರೋದಿಲ್ಲ ಅವಾಗ. ಯಾಕಂತಂದರೆ ಸೆಕೆಂಡ್ ವರ್ಲ್ಡ್ ವಾರಲ್ಲಿ ತುಂಬ ಲಾಸಸ್ಸನ್ನು ಅನುಭವಿಸಿರ್ತಾರೆ. ಶತ್ರು ಪಡೆಗೂ ಆಗಿರ್ಬೋದು, ಇವ್ರ ಮಿತ್ರ ಪಡೆಗಳು ಎರಡೂ ಕಡೆಗಳಿಂದ ಲಾಸಸ್ ಆಗಿರ್ತವೆ. ಅದಾದಮೇಲೆ ಇದೇ ಸಂದರ್ಭದಲ್ಲಿ ನಮಗೇನು 1947ರ ಸ್ವತಂತ್ರ ಬರುತ್ತೆ, ಅದೇ ಸಮಯದಲ್ಲಿ ಇನ್ನು ಕೆಲವೊಂದು ರಾಷ್ಟ್ರಗಳಿಗೆ ಕೂಡ ಸ್ವತಂತ್ರ ಸಿಗುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ ಪ್ಯಾಲೆಸ್ಟೈನ್ಗೆ 1948ರಲ್ಲಿ ಆಗಿರ್ಬೋದು, ಜಾರ್ಡನ್ಗೆ 1946ರಲ್ಲಿ, ಮಯನ್ಮಾರ್ 1948, ಶ್ರೀಲಂಕಾ 1948. ಇದೇ ಅಂದರೆ ಆ ಇಯರ್ ನಿಯರ್ ಬೈಯಲ್ಲಿ ಅವ್ರಿಗೆ ಸ್ವತಂತ್ರ ಕೂಡ ಸಿಗುತ್ತೆ. ಹಾಗಾದರೆ ಅಲ್ಲೆಲ್ಲ ಯಾವ ಗಾಂಧೀಜಿಯವರು ಅಹಿಂಸೆ ಹೋರಾಟಗಳನ್ನು ಮಾಡಿದ್ದಾರೆ, ಯಾವ ಗಾಂಧೀಜಿ ಸತ್ಯಾಗ್ರಹಗಳನ್ನು ಮಾಡಿದ್ದಾರೆ ಅಹಿಂಸೆ ಅಂತ ನಾವು ಯೋಚನೆ ಮಾಡಬೇಕಾದ ಪರಿಸ್ಥಿತಿ ಅನ್ನೋದು ಬರಬೇಕಾಗುತ್ತೆ. ajad indh fouz ಮತ್ತು ಸುಭಾಷ್ ಚಂದ್ರ ಬೋಸ್ ಅವರ ಕಾಂಟ್ರಿಬ್ಯೂಷನ್ ಎಷ್ಟು ಮಟ್ಟಿಗೆ ಇರುತ್ತೆ ಅಂತಂದರೆ, ಏನು ಆ ಬ್ರಿಟಿಷ್ ಪ್ರಧಾನಿಯವರು ಏನಿರ್ತಾರಲ್ಲ ಕ್ಲೆಮೆಂಟ್ ಅಟ್ಲಿ ಅವರು, ಅವ್ರು ಕೊಟ್ಟಿರೋ ಹೇಳಿಕೆಗಳಿಂದನೇ ಗೊತ್ತಾಗುತ್ತೆ ನಮಗೆ. ಅದಾದಮೇಲೆ ನಮ್ಮ ಇತಿಹಾಸ ಪುಟಗಳಲ್ಲಿ ಏನು ಸುಭಾಷ್ ಚಂದ್ರ ಬೋಸ್ ಅವರ ಬಗ್ಗೆ ಏನೂ ಅಷ್ಟೊಂದು ವರ್ಣನೆ ಮಾಡಿಲ್ಲ. ಮತ್ತು ಅವರು ತೀರ್ಕೊಂಡಿರೋದಕ್ಕೂ ಬಿಟ್ಟು ಏನೋ ಒಂದು ವಿಮಾನ ಅಪಘಾತದಲ್ಲಿ ತೀರ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ನಮಗೆ ಇತ್ತೀಚೆಗೆ ಬಿಡುಗಡೆಗೆ ಇರ್ತಕ್ಕಂಥ ಫೈಲ್ಗಳಿಂದ ನಮಗೆ ಸತ್ಯಾಸತ್ಯತೆ ಏನು ಅನ್ನೋದು ಗೊತ್ತಾಗುತ್ತೆ. ಇದೆಲ್ಲ ಈಗೇ ನಾನು ಸುಮಾರಷ್ಟು ದೇಶಗಳನ್ನು ಮೆನ್ಷನ್ ಮಾಡಿದೆ ಸ್ವತಂತ್ರ, ಅಲ್ಲೆಲ್ಲ ಯಾವುದು ಗಾಂಧೀಜಿ ಪ್ರಭಾವನೇ ಇರೋದಿಲ್ಲ. ಆದರೆ ಅವ್ರಿಗೆ ಹೆಂಗೆ ಸ್ವಾತಂತ್ರ್ಯ ಬರುತ್ತೆ, ಅದೇನೋ ಅಲ್ಲಿ ಅವ್ರೇನು ಅಹಿಂಸದ ಸತ್ಯಾಗ್ರಹಗಳನ್ನ ಏನು ಮಾಡಿರ್ತಾರ, ಸಾಧ್ಯನೇ ಇಲ್ಲ. ಈ ಇಷ್ಟೊಂದು ಕಾಂಟ್ರಿಬ್ಯೂಷನ್ ಗಾಂಧೀಜಿಯವ್ರದ್ದು ಇದೆ, ಸತ್ಯಾಗ್ರಹಗಳಿದೆ, ಸ್ವತಂತ್ರ ಹೋರಾಟ ಇದೆ, ಇವೆಲ್ಲ ಗೊತ್ತಾಗಬೇಕು ಅಂತಂದ್ರೆ ಆ ಇತಿಹಾಸ ಬರ್ತಿರ್ತಕ್ಕಂಥ ಅವರೊಬ್ಬರೇ ಹೇಳಬೇಕಾಗುತ್ತೆ. ಅವ್ರಿಗೆ ನಮಗೇನು ಪುಸ್ತಕಗಳಲ್ಲಿ ಏನು ತಲೆ ತುಂಬಿದಾರಲ್ವ, ಸೊ ಅದರಲ್ಲಿ ಗೊತ್ತಾಗಬೇಕು ಅಂತ ನಾವು ತುಂಬ ಈ ಇತಿಹಾಸದ ಬಗ್ಗೆ ಎಕ್ಸ್ಪ್ಲೋರ್ ಮಾಡ್ತಾ ಹೋಗ್ಬೇಕಾದ್ರೆ ಸತ್ಯಾಸತ್ಯಗಳಲ್ಲಿ ನಮ್ಗೆ ಗೊತ್ತಾಗ್ತಾ ಹೋಗುತ್ತೆ.
ಮುಂದಿನ ದಿನಗಳಲ್ಲಿ ನಾನು ಸುಭಾಷ್ ಚಂದ್ರ ಬೋಸ್ ಅವರ ಬಗ್ಗೆ ಕಂಪ್ಲೀಟ್ ಕೊಡುಗೆ ಏನಿರುತ್ತೆ ಭಾರತ ಸ್ವತಂತ್ರ ಸಂಗ್ರಾಮದಲ್ಲಿ, ಮತ್ತು ಅವ್ರು ಕಟ್ಟಿರ್ತಕ್ಕಂಥ ಸೈನ್ಯದ ಬಗ್ಗೆ ಕೊಡುಗೆ ಏನಿರುತ್ತೆ, ಅವರೆಲ್ಲೆಲ್ಲ ಹೋಗಿ ಯಾವ ಥರ ಎಲ್ಲ ಹೋರಾಟ ಮಾಡಿದ್ರು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಆಗಿರ್ತಕ್ಕಂಥ ಮತ್ತೊಂದು ವಿಡಿಯೋವನ್ನು ಮಾಡ್ತೀನಿ. ಸೊ ಈ ವಿಡಿಯೋದಲ್ಲಿ ತಕ್ಕ ಮಟ್ಟಿಗೆ ನಾನು ಸತ್ಯವನ್ನು ತಿಳಿಸೋ ಪ್ರಯತ್ನವನ್ನು ಮಾಡಿದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇಂತಹ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳಿಗೋಸ್ಕರ Creative Kodanda ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.